ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಯಶ್ ಅವರ ಟಾಕ್ಸಿಕ್ ಸಿನಿಮಾದ ಮುಹೂರ್ತ ಇವತ್ತು ಮುಗಿದಿದೆ. ಜೊತೆಗೆ ಆ, ಸಿನಿಮಾದ ಶೂಟಿಂಗ್ ಕೂಡ ಇವತ್ತಿಂದ ಸ್ಟಾರ್ಟ್ ಮಾಡಿದಾರಂತೆ. ಸಿನಿಮಾದ ಟೈಟಲ್ ಟೀಸರ್ ಅಥವಾ ಟೈಟಲ್ ಅನೌನ್ಸ್ ಮಾಡಿ ಆಲ್ಮೋಸ್ಟ್ ಎಂಟು ತಿಂಗಳಾಗಿದೆ. ಡಿಸೆಂಬರ್ ಎಂಟನೇ ತಾರೀಕು ಸಿನಿಮಾದ ಒಂದು ಮೋಸ್ಟ್ ಅವೇಟೆಡ್ ಸಿನಿಮಾದ ಅನೌನ್ಸ್ಮೆಂಟ್ ಅಂತಲೇ ಹೇಳ್ಬೋದಿತ್ತು. ಸೊ ಎಂಟನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿನಿಮಾದ ಒಂದು ಟೈಟಲ್ ಜೊತೆಗೆ ಸಿನಿಮಾನ ಅನೌನ್ಸ್ ಮಾಡಿದರು ಯಶ್ ಅವರು. ಆ, ಸುಮಾರು ಆ, ತಿಂಗಳುಗಳು ಅಥವಾ ವರ್ಷಗಳಂತಲೇ ಹೇಳ್ಬೋದು. Chapter two K G F ಆಗಿದ್ದಾದಮೇಲೆ ತುಂಬ ಒಂದು ವೇಟ್ ಮಾಡಿಸಿ ಅನೌನ್ಸ್ ಮಾಡಿದರು ಅಭಿಮಾನಿಗಳಿಗೆ. ಆ್ಯಂಡ್ ಅದಾದಮೇಲೆ ಎಂಟು ತಿಂಗಳಿಗೆ ಸಿನಿಮಾದ ಒಂದು ಮುಹೂರ್ತ ಮಾಡಿ ಸಿನಿಮಾದ ಶೂಟಿಂಗ್ನ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ಇವತ್ತು ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ಆ, ಒಂದು ಶೂಟಿಂಗ್ ಸೆಟ್ಟಲ್ಲೇ ಮುಹೂರ್ತ ಮಾಡಿ ಸಿನಿಮಾದ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಜೊತೆಗೆ ಬಟ್ ಒಂದು ಆಶ್ಚರ್ಯ ಪಡುವಂಥದ್ದು ಏನು ಅಂತಂದರೆ, ಆಲ್ಮೋಸ್ಟ್ ಎಂಟು ತಿಂಗಳಾಗಿದೆ ಸಿನಿಮಾ ಅನೌನ್ಸ್ ಮಾಡಿ, ಜೊತೆಗೆ ಟೈಟಲ್ ಟೀಸರ್ ಬಿಟ್ಟು ಕೂಡ ಇಲ್ಲಿವರೆಗೂ ಕೂಡ ಶೂಟಿಂಗ್ ಸ್ಟಾರ್ಟ್ ಮಾಡಿಲ್ವಾ ಅನ್ನೋದೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ. ಸೊ ಯಾಕಂದರೆ ಇವತ್ತಿಂದ ಒಂದು ಶೂಟಿಂಗ್ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ನ್ಯೂಸ್ ಇರೋದ್ರಿಂದ. ಆ್ಯಂಡ್ ಎಂಟು ತಿಂಗಳು may be pre production work ಏನಾದರೂ ಇತ್ತು ಅನ್ಸುತ್ತೆ, ಲೊಕೆ ಮೇ ಬಿ ಲೊಕೇಶನ್ ಹುಡ್ಕಾಟದಲ್ಲಿದ್ದರು ಅನ್ಸುತ್ತೆ. ಆ್ಯಂಡ್ ಟೀಮ್ನ ಬಿಲ್ಡ್ ಮಾಡಬೇಕಾಗುತ್ತೆ, ಯಾಕಂದರೆ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಸಿನಿಮಾನ ತೊಗೊಂಡು ಹೋಗಬೇಕು ಅಂತ ಯಶ್ ಅವರಿಗೆ ಒಂದು ನಿರೀಕ್ಷೆ ಇದೆ. ಆ್ಯಂಡ್ ಗೀತು ಮೋಹನ್ ದಾಸ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಕೆ ವಿ ಎನ್ ಅವರು ಈ ಸಿನಿಮಾನ ಪ್ರೊಡಕ್ಷನ್ ಅವರೇ ಪ್ರೊಡ್ಯೂಸ್ ಮಾಡ್ತಿರುವಂಥದ್ದು. ಸೊ ತುಂಬ ಒಂದು ದೊಡ್ಡ ಜವಾಬ್ದಾರಿ ಅಂತಂದರೆ ಅದು ಯಶ್ ಅವ್ರ ಮೇಲೇ ಇದೆ. ಆ್ಯಂಡ್ ಇಡೀ ಒಂದು ಸಿನಿಮಾದ ಒಂದು ಜೀವಾಳ ಅಥವಾ ಹಾರ್ಟ್ ಅಂತ ಏನು ಹೇಳ್ತೀವಿ, ಅದು ಸಿನಿಮಾಕ್ಕೆ ಯಶ್ ಅವರೇ ಆಗಿರ್ತಾರೆ. ಯಾಕಂದರೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಅವ್ರದ್ದೊಂದು ಹೇಳ್ತೀವಿ ಅಂತಂದರೆ ಕೈ ಚಳಕ ಇದ್ದೇ ಇರುತ್ತೆ. ಸೊ ಅದು ನಾವು ನೋಡಿದ್ವಿ ಕೂಡ ಕೆ ಜಿ ಎಫ್ ಟೂ ಅಥವಾ ಒನ್ನಲ್ಲೂ ಕೂಡ ಸ್ವಲ್ಪ ಸ್ಕ್ರೀನ್ ಪ್ಲೇದಲ್ಲಿ ಡೈಲಾಗ್ ಡೈಲಾಗ್ಸಲ್ಲಿ ಎಲ್ಲನೂ ಅವರು ವರ್ಕ್ ಮಾಡಿದರು ಅಂತ ಪ್ರಶಾಂತ್ ನೀಲ್ ಅವರು ಹೇಳಿರೋ ಬೇಕಾದರೆ ಈ ಒಂದು ಚಿತ್ರದಲ್ಲಿ ಯಶ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಆ್ಯಂಡ್ ನಿರೀಕ್ಷೆ ಕೂಡ ತುಂಬ ಇದೆ. And K G F chapter one nine two ಆಗಿದ್ದಾದಮೇಲೆ so Yash ಅವ್ರಿಗೆ ತುಂಬ ಡಿಮ್ಯಾಂಡ್ ಕೂಡ ಇತ್ತು ಬೇರೆ ಬೇರೆ ಇಂಡಸ್ಟ್ರಿ ಕಡೆಯಿಂದ. ಆ್ಯಂಡ್ ಆ್ಯಂಡ್ ಅವ್ರು ಏನಿಲ್ಲ, ಓನ್ಲಿ ಹೋಗಿ ನಟ್ ಒಂದು ಆ್ಯಕ್ಟ್ ಮಾಡಿ ಬಂದರೆ ಸಾಕು, ಕೈ ಎಷ್ಟು ಕೇಳ್ತಾರೆ ಅಷ್ಟು ದುಡ್ಡು ಕೊಡೋವಂಥ ಒಂದು ಪ್ರೊಡ್ಯೂಸರ್ಗಳು, ಆ ಥರದ ಒಂದು ಸಿನಿಮಾ ಪ್ರೊಡಕ್ಷನ್ ಹೌಸ್ಗಳಿದ್ವು. ಬಟ್ ಆದರೂ ಕೂಡ ಇವರು ತನ್ನದೇ ಆದಂಥ ಒಂದು ಟೀಮ್ ಕಟ್ಕೊಂಡು ಒಂದು ವರ್ಲ್ಡ್ಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಕೂಡ ಹೊರಟಿದ್ದಾರೆ. ಆ್ಯಂಡ್ ಇದೇ ರೀತಿಯಲ್ಲಿ ಎಂಟು ತಿಂಗಳಿಂದ ಟಾಕ್ಸಿಕ್ ಅನ್ನೋ ಒಂದು ಟೈಟಲ್ ಟೀಸರ್ ಇಟ್ಕೊಂಡು ಒಂದು ಅನೌನ್ಸ್ಮೆಂಟ್ ಕೂಡ ಮಾಡಿದರು. ಆ್ಯಂಡ್ ಟೈಟಲ್ ಟೀಸರ್ ನೋಡಿದಾದ್ಮೇಲೆ ಅನಿಸಿದ್ದು, ಆ್ಯಂಡ್ ಏನೋ ಒಂದು ಹೊಸದಾಗಿ ತೊಗೊಂಡು ಬರ್ತಿದ್ದಾರೆ, ಒಂದು ಹೊಸ ಕಂಟೆಂಟ್ ಇದೆ. ಜೊತೆಗೆ ಆ ಒಂದು ಏನು ಹೇಳ್ತೀವಿ ಅದರ ಒಂದು ಟೀಸರಲ್ಲಿ ಬಂದಂಥ ಮ್ಯೂಸಿಕ್ ಆದರೂ ಆಗಿರ್ಬೋದು, ವಿಜುವಲ್ಸ್ ಆದರೂ ಆಗಿರ್ಬೋದು, ಒಂಥರ ಹೊಸ್ತು ಅಂತ ಅನಿಸ್ತು ಕನ್ನಡ ಸಿನಿಮಾಗೆ, ಜೊತೆಗೆ ಆ ಒಂದು ಇಂಡಿಯನ್ ಸಿನಿಮಾದಲ್ಲಿ. ಬಟ್ ಇವಾಗ ಅದ್ರದ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತಿಂದ. ಆ್ಯಂಡ್ ಸಿನಿಮಾದ ಅನೌನ್ಸ್ ಅಂದರೆ ರಿಲೀಸ್ ಡೇಟ್ ಕೂಡ ಅದರಲ್ಲಿ ಅನೌನ್ಸ್ ಮಾಡಿದರು, tenth April in two thousand twenty five ಅಂತ. ಆ್ಯಂಡ್ ಇವತ್ತು ಶೂಟಿಂಗ್ ಶುರು ಮಾಡ್ತಿರೋದ್ರಿಂದ ಸೊ ಮೇ ಬಿ ಅದು ಪೋಸ್ಟ್ಪೋನ್ ಆಗುತ್ತೆ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ ಅಷ್ಟು ಬೇಗ ಒಂದು ಸಿನಿಮಾದ ಒಂದು ಶೂಟಿಂಗ್ ಕಂಪ್ಲೀಟ್ ಮಾಡ್ತಾರೆ ಅಂತ. ಆ್ಯಂಡ್ ಸಿನಿಮಾದ ಒಂದು ಸ್ಟಾರ್ ಕಾಸ್ಟ್ ಬಗ್ಗೆ ಮಾತಾಡಿದ್ರೆ ಯಾವುದು ಕೂಡ ಅಂಥ ಒಂದು ಅಫಿಷಿಯಲ್ ಹೊರ ಬಂದಿಲ್ಲ. ಬಟ್ ಖೈರಾ ಅಡ್ವಾನಿ ಆ್ಯಂಡ್ ಕರೀನಾ ಕಪೂರ್ ಅಂತ ಹೇಳಿದ್ರು, ಆಮೇಲೆ ನಯನತಾರ ಅಂತ ಹೇಳಿದ್ರು. ಸೊ ಈ ಥರದೊಂದು ಗಾಸಿಪ್ಗಳು ಕೇಳಿ ಬರ್ತಿದೆ ಬಿಟ್ಟರೆ ಆ್ಯಂಡ್ ಅಫಿಷಿಯಲ್ ಆಗಿ ಯಾವುದು ಕೂಡ ಇನ್ನೂ ಕ್ಲಿಯರ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ಮೇ ಬಿ ಇನ್ನೇನು ಇನ್ನು ಮುಂದೇನು ಕೆಲವು ದಿವಸಗಳಲ್ಲಿ ಅದು ಕೂಡ ಒಂದೊಂದಾಗಿ ಒಂದೊಂದಾಗಿ ಸಿನಿಮಾ ತಂಡ ಕಡೆಯಿಂದ ಒಂದು ಅಪ್ಡೇಟ್ಗಳು ಬರ್ಬೋದು ಅಂತ ಅನ್ಕೊತೀನಿ. ಬಟ್ ಒಟ್ಟಿನಲ್ಲಿ ಹೇಳೋದಾದರೆ most awaited cinema in Kannada cinema industry ಅಂತಂದರೆ ಅದು ಯಶ್ ಅವ್ರದ್ದು ಟಾಕ್ಸಿಕ್ ಕೂಡ ಹೌದು. ಸೊ ಅದು ಆ, ಇವತ್ತು ಮುಹೂರ್ತ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಸಿನಿಮಾದ ಶೂಟಿಂಗ್ ಯಾವ ರೀತಿಯಲ್ಲಿ ಮುಂದೆ ಹೋಗುತ್ತೆ, ಜೊತೆಗೆ ಸಿನಿಮಾದ ಅಪ್ಡೇಟ್ಗಳು ಕೂಡ ಬರ್ತಾ ಹೋಗುತ್ತೆ ಇವಾಗ. ಸೊ ಅದು ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೇ ಆಗಸ್ಟಲ್ಲಿ ಒಂಬತ್ತನೇ ತಾರೀಕು ಭೀಮಾ ಬರ್ತಿದೆ ದುನಿಯಾ ವಿಜಯ್ ಅವ್ರದ್ದು. ಆ್ಯಂಡ್ ಹದಿನೈದಕ್ಕೆ ಗಣೇಶ್ ಅವರ ಒಂದು ಆ, ಪ್ರಣಯ ಸಖಿ ಅನ್ನೋ ಒಂದು ಸಿನಿಮಾ ಕೂಡ ಬರ್ತಿದೆ. ಸೊ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.